Hello everyone, ಎಲ್ರಿಗೂ ನಮಸ್ಕಾರ and welcome back to one more vlog. Last ವ್ಲಾಗಲ್ಲಿ ಮುರುಡೇಶ್ವರ ಬೀಚ್ ವಿಡಿಯೋನ ಅಪ್ಲೋಡ್ ಮಾಡಿದ್ದೆ. ಸೊ ಹಾಗಾಗಿ ಅದರದ್ದು ಕಂಟಿನ್ಯೂಷನ್ ವ್ಲಾಗ್ ಇದು. ಬೀಚಲ್ಲೆಲ್ಲ ಆಟ ಆಡಿಕೊಂಡು ಮಕ್ಕಳು ಕೂಡ ತುಂಬಾ ಟಯರ್ಡ್ ಆಗಿದ್ದರು. ಹಾಗಾಗಿ ರೂಮಿಗೆ ಹೋಗಿ ಆ, ಎಲ್ಲ ಫ್ರೆಶ್ ಅಪ್ ಆಗಿ ಸ್ನಾನ ಎಲ್ಲ ಮಾಡಿಕೊಂಡು ಸ್ವಲ್ಪ ರೆಸ್ಟ್ ಮಾಡಿಕೊಂಡು ನೈಟ್ ಊಟಕ್ಕೆ ಅಂತ ಹೊರಗಡೆ ಬಂದಿದ್ವಿ. ಇಲ್ಲಿ ಮುರುಡೇಶ್ವರದಲ್ಲಿ ತುಂಬಾ ಹೋಟೆಲ್ಸ್ಗಳಿದೆ. ಹಾಗಾಗಿ ಈ ಹೋಟೆಲು ಆವಾಗ ತಾನೇ ಇನಾಗ್ರೇಷನ್ ಆಗಿತ್ತು. ಸೊ ಹೋಗೋಣ ಇದೆ ಹೋಟೆಲಿಗೆ, ತುಂಬಾ ನೀಟಾಗೂ ಕೂಡ ಇತ್ತು ಹೊಸ್ದಾಗಿ ಇನಾಗ್ರೇಷನ್ ಆಗಿರೋದ್ರಿಂದ. ಹಾಗಾಗಿ ಊಟ ಮಾಡಿಕೊಂಡು ಆ ಟೆಂಪಲ್ ಹತ್ತಿರ ಹೋಗಿ ಬರೋಣ, ಯಾಕಂದರೆ ನೈಟು ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳಿ ಊಟಕ್ಕೆ ಬಂದಿದ್ದೀವಿ. ಕಾಮನಾಗಿ ಈ ಬೀಚ್ ಸೈಡೆಲ್ಲ ಬಂತು ಅಂತಂದರೆ ಸ್ವಲ್ಪ ಕ್ಲೀನಾಗಿರೋ ಅಂಥ ರೂಮ್ಗಳನ್ನ ಬುಕ್ ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು. ಯಾಕಂತಂದರೆ ಬೀಚಲ್ಲಿ ಆಲ್ಮೋಸ್ಟು ಸಾಲ್ಟ್ ವಾಟರೇ ಹೆಚ್ಚು ಎಲ್ಲೇ ಬೀಚಲ್ಲಿ ಹೋದ್ರೂ ಕೂಡ. ಹಾಗಾಗಿ ಸ್ನಾನ ಮಾಡಬೇಕು ಅಂತಂದರೆ ಆಲ್ಮೋಸ್ಟು ರೂಮ್ಗಳಾಗಿರ್ಬೋದು, ವಾಶ್ರೂಮ್ಸ್ ಆಗಿರ್ಬೋದು, ಎಲ್ಲ ತುಂಬಾ ಹೈಜೀನಾಗಿ ಕ್ಲೀನಾಗಿತ್ತು ಅಂತಂದರೆ ಮಕ್ಕಳಿದ್ದಾಗ ಬೆಸ್ಟ್ ಅಂತಲೇ ಹೇಳ್ಬೋದು. ಹಾಗಾಗಿ ಎಲ್ಲೇ ಹೋಯಿತು ಅಂತಂದ್ರೂ ಸ್ವಲ್ಪ ಅಮೌಂಟ್ ಜಾಸ್ತಿ ಆದರೂ ಕೂಡ ಒಳ್ಳೆಯ ರೂಮ್ನ ಬುಕ್ ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು. ಸೊ ಊಟ ಎಲ್ಲ ಮುಗಿಸ್ಕೊಂಡು ಒಂದು ರೌಂಡು ಟೆಂಪಲ್ ಕ್ಲೋಸ್ ಆಗಿತ್ತು. ನಾವು ಹೋದಾಗ ಆಲ್ಮೋಸ್ಟ್ ಏಯ್ಟ್ ಓ ಕ್ಲಾಕಿಗೆಲ್ಲ ಟೆಂಪಲ್ ಕ್ಲೋಸ್ ಆಗಿಬಿಡುತ್ತೆ. ಹಾಗಾಗಿ ನಾವು ಸ್ನಾನ ಮಾಡಿಕೊಂಡು ಊಟ ಮಾಡ್ಕೊಂಡೆಲ್ಲ ಹೋಗೋ ತನಕ ಏಯ್ಟ್ ತರ್ಟಿನೇ ಆಗಿಬಿಟ್ಟಿತ್ತು. ಸೊ ಟೆಂಪಲ್ ಕ್ಲೋಸ್ ಆಗಿತ್ತಲ್ವ, ಸೊ ಸುತ್ತಮುತ್ತ ಏನೇನಿದೆ ಅಂತ ಎಲ್ಲ ನೋಡ್ಕೊಂಡು ಹೋಗೋಣ, ಬೆಳಿಗ್ಗೆ ಟೈಮ್ ಆಗುತ್ತೋ ಇಲ್ವೋ ಅಂತ ಹೇಳಿ ಬಂದಿದ್ವಿ. ಇಲ್ಲಿ ಏನು ಅಂತಂದರೆ ನನಗೆ ಗೊತ್ತಿರೋ ಹಾಗೆ ಬೇರೆ ಕಡೆ ಎಲ್ಲ ಪ್ರತಿಯೊಂದು ಕೂಡ ಟಾಯ್ಸ್ಗಳಾಗಿರ್ಬೋದು, ತುಂಬ ರೀತಿಯಲ್ಲಿ ಅರೇಂಜ್ ಮಾಡ್ತಾರೆ. ಬಟ್ ಇಲ್ಲಿ ತುಂಬಾ ಡೆಕೋರೇಟಿವ್ಸ್ಗಳಾಗಿರ್ಬೋದು, ಜೊತೆಗೆ ಮನೆಗೆ ಬೇಕಾಗಿರೋಂಥ ಐಟಮ್ಸ್ಗಳ ಥರ ಯಾವುದೂ ಇರಲಿಲ್ಲ. ಜಸ್ಟು ನಮಗೆ ಹೆಣ್ಮಕ್ಳಿಗೆ ಇಷ್ಟಪಡೋವಂಥ ಬ್ಯಾಂಗಲ್ಸ್ಗಳು, ಇಯರಿಂಗ್ಸ್ ಕಲೆಕ್ಷನ್ಸ್ಗಳು ಈ ಥರ ತುಂಬಾ ಜಾಸ್ತಿ ಇತ್ತು. ಹಾಗಾಗಿ ನಮಗೆ ಇಷ್ಟಪಟ್ಟಿದ್ದೆ ಅಲ್ವಾ, ಸೊ ಒಂದು ರೌಂಡ್ ಎಲ್ಲದನ್ನು ನೋಡ್ಕೊಂಡು ಬರೋಣ, ಇಷ್ಟ ಆದರೆ ತೊಗೊಂಡು ಹೋಗೋಣ, ಒಂದೊಂದು ಕಡೆ ಬಂದಾಗ ಇದನ್ನು ತೊಗೊಂಡೋಗಿದ್ವಿ ಅನ್ನೋದೊಂದು ನೆನಪು ಕೂಡ ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳಿ ಪ್ರತಿಯೊಂದು ಶಾಪ್ಗೂ ಕೂಡ ವಿಸಿಟ್ ಮಾಡಿದ್ವಿ. ಪ್ರೈಸ್ ಬಗ್ಗೆ ಹೇಳೋದಾದರೆ ನನಗೆ ಗೊತ್ತಿರೋ ಹಾಗೆ ನಮ್ಮ ಮೈಸೂರು ಸೈಡ್, ಬ್ಯಾಂಗ್ಳೂರು ಸೈಡೆಲ್ಲ ಈ ಟೂರಿಸ್ಟ್ ಪ್ಲೇಸ್ ಅಂತಂದರೆ ಪ್ರತಿಯೊಂದು ಕೂಡ ತುಂಬಾ ಕಾಸ್ಟ್ಲಿ ಇರುತ್ತೆ, ಒನ್ ಟು ಡಬಲ್ ರೇಟ್ ಕೊಡ್ತಾರೆ. ಬಟ್ ಇಲ್ಲಿ ಸಿಕ್ಕಾಪಟ್ಟೆ ಜನ ಬರ್ತಾರೆ ಹೋಗ್ತಾರೆ. ಬಟ್ ಆದರೆ ಪ್ರತಿಯೊಂದು ಐಟಮ್ಸು ಕೂಡ ತುಂಬಾ ತುಂಬಾ ಕಡಿಮೆ ಇತ್ತು. ನನಗೆ ಗೊತ್ತಿರೋ ಹಾಗೆ ಇಲ್ಲಿ ಯಾವುದನ್ನೇ ಕೇಳಿದ್ರು ಕೂಡ ನಾನು ಅಂದ್ಕೊಂಡಿರೋ ಪ್ರೈಸ್ಗಿಂತ ಕೂಡ ತುಂಬಾ ಕಡಿಮೆಗೆ ಕೊಡ್ತಾಯಿದ್ರು. ಹಾಗಾಗಿ ಪ್ರತಿಯೊಂದು ಕೂಡ ನೋಡ್ತಾ ಇದ್ವಿ, ಯಾವುದನ್ನು ತೊಗೊಂಡೋಗೋದು ಯಾವುದನ್ನು ಬಿಡೋದು ಅನ್ನೋದೇ ಗೊತ್ತಾಗ್ತಾ ಇರಲಿಲ್ಲ, ಅಷ್ಟು ಚೆನ್ನಾಗಿತ್ತು. ಇಲ್ಲಿ ಹೋಮ್ ಡೆಕೋರೇಟಿವ್ ಐಟಮ್ಗೂ ಕೂಡ ಒಂದು ಎರಡು ಶಾಪ್ ಇತ್ತು. ಬಟ್ ನೋಡೋಣ, ಚೆನ್ನಾಗಿದ್ರೆ ಮನೆಗೊಂದಷ್ಟು ತೊಗೊಂಡೋಗೋಣ ಅಂತ ಹೇಳಿ ಎಲ್ಲದನ್ನು ನೋಡ್ತಾ ಇದ್ವಿ. ಇಯರಿಂಗ್ ಕಲೆಕ್ಷನ್ಸ್ ಮಾತ್ರ ನಾನು ಇಷ್ಟೊಂದು ವೆರೈಟಿನ ಎಲ್ಲೂ ಕೂಡ ನೋಡಿರಲಿಲ್ಲ. ಅಷ್ಟು ಚೆನ್ನಾಗಿ ಕಲೆಕ್ಷನ್ಸ್ಗಳನ್ನ ಇಲ್ಲೆಲ್ಲ ಇಟ್ಟಿದ್ರು. ಯಾವುದನ್ನು ತೊಗೊಂಡೋಗ್ಬೇಕು ಯಾವುದನ್ನು ಬಿಡಬೇಕು ಅಂತ ಗೊತ್ತಿಲ್ಲ. ನಾನಂತೂ ಒಂದಷ್ಟು ಸಿಕ್ಕಾಪಟ್ಟೆ ಕಲೆಕ್ಷನ್ಸ್ಗಳನ್ನ ಸೇವ್ ಮಾಡ್ಕೊಂಡು ತೊಗೊಂಡು ಬಂದಿದ್ದೀನಿ.
ಹೊರಗಡೆ ನಾನು ನೋಡಿರೋಷ್ಟು ಕಲೆಕ್ಷನ್ಸ್ಗಳನ್ನ ಇಲ್ಲಿ ನೋಡಿದಷ್ಟು ಹೊರಗಡೆ ನಾನು ನೋಡೋಕ್ಕೆ ಚಾನ್ಸೇ ಇಲ್ಲ ಅನ್ನಿಸ್ತು. ಅಷ್ಟೊಂದು ಚೆನ್ನಾಗಿ ಅರೇಂಜ್ ಮಾಡಿದರು. ಜೊತೆಗೆ ಪ್ರೈಸು ಕೂಡ ತುಂಬಾ ಕಡಿಮೆ ಇತ್ತು. ಹಾಗಾಗಿ ತೊಗೊಂಡು ನೆಕ್ಸ್ಟು ಟೆಂಪಲ್ ಹತ್ತಿರ ಬಂದ್ವಿ. ಆ ಟೆಂಪಲಲ್ಲಿ ನಾವು ಬಂದಿರೋ ಟೈಮಲ್ಲಿ ಸ್ವಲ್ಪನೂ ಕ್ರೌಡ್ ಕೂಡ ಇರಲಿಲ್ಲ. ಯಾಕಂದರೆ ಎಂಟು ಗಂಟೆಗೆ ಕ್ಲೋಸ್ ಆಗಿದ್ದರಿಂದ ಎಲ್ಲ ಆಲ್ಮೋಸ್ಟ್ ಹೊರಟೋಗಿದ್ರು. ಸೊ ಒಂಥರ ಬಂದಿದ್ದು ಕೂಡ ತುಂಬಾ ಒಳ್ಳೆಯದಾಯಿತು. ಆರಾಮಾಗಿ, ಯಾಕಂದರೆ ನಾವು ಲಾಂಗ್ ಜರ್ನಿ ಮಾಡ್ಕೊಂಡು ಬಂದಿರ್ತಿರ್ತೀವಿ. ಸೊ ತುಂಬ ಜನ ಇತ್ತು ಅಂತಂದರೆ ಒಂಥರ ಬೇಜಾರು ಅಂತ ಅನ್ನಿಸ್ಬಿಡುತ್ತೆ, ಎಷ್ಟೊತ್ತಿಗೆ ದರ್ಶನ ಮಾಡ್ಕೊಂಡು ವಾಪಸ್ ಹೋಗ್ತೀವೋ ಅಂತ. ಬಟ್ ಇಲ್ಲಿ ತುಂಬ ಅಂದರೆ ತುಂಬಾ ಕಡಿಮೆ ಜನ ಇದ್ದಿದ್ದರಿಂದ ನಮಗೂ ಕೂಡ ಸ್ವಲ್ಪ ಖುಷಿ ಅಂತ ಅನ್ನಿಸ್ತು. ಜೊತೆಗೆ ಸ್ವಲ್ಪ ಮೈಂಡು ರಿಫ್ರೆಶ್ ಅನಿಸುತ್ತೆ ಅಂತ ಹೇಳಿ ಟೆಂಪಲ್ ನಿಯರೆಸ್ಟೇ ಬಂದ್ವಿ. ಇಲ್ಲಿ ಲೇಸರ್ ಲೈಟ್ ಥರನೇ ಲೈಟಿಂಗ್ಸ್ಗಳನ್ನ ತುಂಬ ಕಲರಲ್ಲಿ ಅರೇಂಜ್ ಮಾಡಿದರು. ಅದನ್ನು ನೋಡಿ ತುಂಬಾ ಖುಷಿ ಆಯಿತು. ಜೊತೆಗೆ ಟೆಂಪಲ್ ಮುಂದೆನೇ ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ರೀಲ್ಸ್ ಮಾಡ್ತಾಯಿದ್ರು. ಹಾಗಾಗಿ ನನ್ನ ಮಕ್ಕಳು ಅದನ್ನು ನೋಡ್ತಾ ಇದ್ರು. ಅದೊಂದು ಕ್ಲಿಪ್ಪಿಂಗ್ ಇರಲಿ ಅಂತ ಇದನ್ನು ಆ್ಯಡ್ ಮಾಡಿದೆ.
ಅನಿ ಅನಿ ಎಲ್ಲಿ ಚಿನ್ನ ಅನಿ. ಹ್ಮ್ ಸೊ ಊಟ ಎಲ್ಲ ಮುಗಿಸ್ಕೊಂಡು ಈಗ ಒಂದು ರೌಂಡ್ ಟೆಂಪಲ್ ಅಂತ ಬಂದಿದ್ವಿ. ಸೊ ಸುತ್ತಾಡ್ಕೊಂಡು ಹೋಗೋಣ ಅಂತ ನಿಲ್ತಾ ಇಲ್ಲ, ನಿದ್ದೆ ಬಂದ್ಬಿಟ್ಟಿದೆ ಅವಳಿಗೆ. ಬಟ್ಟು ಬೀಚಲ್ಲಿ ಸಿಕ್ಕಾಪಟ್ಟೆ ಸೌಂಡ್ ಆಗ್ತಾ ಇದೆ. ಅದರಲ್ಲೂ ಅಮಾವಾಸ್ಯೆ ಹುಣ್ಣಿಮೆ ಟೈಮಲ್ಲಿ ಸಿಕ್ಕಾಪಟ್ಟೆ ಸೌಂಡ್ ಆಗುತ್ತೆ. ಜೊತೆಗೆ ಈ ಅಲೆಗಳು ಜಾಸ್ತಿ ಅಂತೆ. ಸೊ ತುಂಬಾನೇ ಸೌಂಡ್ ಚೆನ್ನಾಗಿ ಕೇಳಿಸ್ತಾ ಇದೆ. ಅವಳು ನಿಲ್ತಾ ಇಲ್ಲ, ಈಗ ಕರ್ಕೊಂಡೋಗಿ ಮಲಗಿಸ್ಬೇಕು.
ಪಾಪುಗೆ ನಿದ್ದೆ ಬಂದಿದ್ದರಿಂದ ಸರಿಯಾಗಿ ನಿಲ್ತಾನೂ ಇರಲಿಲ್ಲ, ಕೂರ್ತಾನೂ ಇರಲಿಲ್ಲ. ಸ್ವಲ್ಪ ಆಟಾಡ್ಸೋಣ ಅಂತ ಅಂದ್ಕೊಂಡೆ, ಅದು ಮಾಡ್ತಿರ್ಲಿಲ್ಲ. ಸೊ ಲಾಸ್ಟಲ್ಲಿ ನೈಟು ತುಂಬಾ ಫ್ರೀ ಇದ್ದಿದ್ದರಿಂದ ಒಂದು ಸ್ವಲ್ಪ ರೀಲ್ಸಿಗೆ ವೀಡಿಯೋಸ್ಗಳನ್ನ ಮಾಡ್ಕೊಳ್ಳೋಣ ಅಂತ ಟ್ರೈ ಮಾಡಿದೆ. ಬಟ್ ಅವಳು ನಿಲ್ಸಿರೋ ಕಡೆನೇ ನಿಂತ್ಕೋತಾ ಇದ್ಲು. ಅವ್ರ ಅಣ್ಣ ಎಲ್ಲಾದರೂ ಓಡಾಡ್ತಿದ್ರೆ ಅವನ ಜೊತೆ ಓಡಾಡ್ತಾ ಇದ್ಲು. ಅದು ಬಿಟ್ಟರೆ ಅವಳು ಸಪ್ರೇಟಾಗಿ ವೀಡಿಯೋನೂ ಕೂಡ ಮಾಡಿಸ್ಕೊಳಕ್ಕೆ ರೆಡಿ ಇರಲಿಲ್ಲ. ಆದರೆ ತುಂಬಾ ಖುಷಿಯಾಗಿ ಎಂಜಾಯ್ ಅಂತೂ ಮಾಡಿದ್ರು. ಅದೊಂದು ಮಕ್ಕಳನ್ನ ನೋಡಿ ತುಂಬಾ ಖುಷಿ ಅಂತ ಅನ್ನಿಸ್ತು. ಪರವಾಗಿಲ್ಲ, ಇಲ್ಲೆಲ್ಲ ಹೊರಗಡೆ ಕರ್ಕೊಂಡು ಬಂತು ಅಂತಂದರೆ ಅವರು ಕೂಡ ಆರಾಮಾಗಿ ಆಟ ಆಡ್ತಾರೆ ಅಂತ.
ಬೀಳ್ತೀಯ ಕಂದ, ನಿಧಾನಕ್ಕೆ ನಡಿ ಚಿನ್ನು. ನೈಟ್ ಮಾತ್ರ ಒಬ್ಬರೂ ಇರಲ್ಲ, ತುಂಬಾನೇ ಫ್ರೀ ಇರುತ್ತೆ. ಆರಾಮಾಗಿ ಬಂದು ಸ್ಟೇ ಆಗಿ ದರ್ಶನ ಕೂಡ ಮಾಡಿಕೊಂಡು ಪುನಃ ಬೆಳಗ್ಗೆ ದರ್ಶನಕ್ಕೆ ಬರ್ಬೋದು. ಬಟ್ ಎಂಟು ಗಂಟೆಗೆ ಏನೋ ಕ್ಲೋಸ್ ಮಾಡ್ತಾರೆ, ನಮಗೆ ದರ್ಶನ ಆಗಲಿಲ್ಲ. ಬೆಳಗ್ಗೆ ಅರ್ಲಿ ಮಾರ್ನಿಂಗೇ ಬರೋಣ ಅಂತ. ಬಟ್ ನೈಟ್ ಟೈಮು ತುಂಬಾ ಚೆನ್ನಾಗಿ ಲೈಟಿಂಗ್ಸ್ ಎಲ್ಲ ಹಾಕಿರ್ತಾರಲ್ಲ, ನೋಡ್ಕೊಂಡು ಹೋಗೋಣ ಅಂತ ಹೇಳಿ ಬಂದಿದ್ವಿ.
ಟೀ ಕೊಡು.
ಯಪ್ಪ, ಗೋಪುರ ನೋಡ್ತಾ ಇದ್ರೆ ಒಂಥರ ಅನಿಸುತ್ತೆ, ಮನ್ಸಿಗೆ ಒಂಥರ ಸಮಾಧಾನನೂ ಕೂಡ. ಜೊತೆಗೆ ಎಷ್ಟು ಚೆನ್ನಾಗಿ ಇದು ಮಾಡಿದ್ದಾರೆ ಅಂದರೆ ನೋಡೋಕ್ಕೆ ಒಂಥರ ನೋಡ್ತಾನೇ ಕೂತ್ಕೊಬೇಕು ಅನ್ನೋ ಅಷ್ಟು ಚೆನ್ನಾಗಿದೆ. ಲೈಟಿಂಗ್ಸ್ ಎಲ್ಲ ಎಷ್ಟು ಚೆನ್ನಾಗಿದೆ ನೋಡಿ. ಬೀಳ್ತೀಯಾ ಕಂದ? ಮಾಮನೆ ಅಪ್ಪ ಬೇಡ ಬಾ, ನಾನೇ ಇದ್ದೀನಲ್ಲ. ಹ್ಮ್ ಈಗ ಶಿವನ್ ಸ್ಟ್ಯಾಚು ಹತ್ರ ಹೋಗಬೇಕು. ಹ್ಮ್ ಲೈಟಿಂಗ್ಸ್ ಎಲ್ಲ ಟೈಮ್ ಆಯ್ತಲ್ವಾ. ಬೀಚ್ ತುಂಬಾನೇ ಸೌಂಡ್ ಆಗ್ತಾ ಇದೆ. ಅಲೆಗಳೆಲ್ಲ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಂದರೆ ಕಾಣಿಸಲ್ಲ, ಏನೋ ಒಂಥರ ಭಯನೇ ಆಗುತ್ತೆ ನೋಡ್ತಾ ಇದ್ರೆ. ಎಷ್ಟು ರಭಸವಾಗಿ ಬರ್ತಾ ಇದೆ ಅಂದರೆ ಅಯ್ಯಪ್ಪ, ಸಲ ನೋಡ್ಕೊಂಡು ಹೋಗೋಣ. ಇಲ್ಲಿ.
ಈ ಬೀಚ್ ಸೈಡೇನೆ ಒಂದು ಸ್ಟೇ ಆಗಲಿಕ್ಕೆ ಆ ಲಾಡ್ಜಿಂಗ್ ಕಟ್ಟಿದ್ರು. ಬಟ್ ನಿಜ ಹೇಳ್ತೀನಲ್ಲ, ಅದು ಹೇಗೆ ಮಲ್ಕೋತಾರ ಆ ಲಾಡ್ಜಿಂಗಲ್ಲಿ ಏನಾದರೂ ರೂಮ್ ಮಾಡಿಕೊಂಡ್ರೆ ಅಂತ. ಆ ವೇವ್ಸ್ ಸೌಂಡ್ ಕೇಳ್ತಾ ಇದ್ರೆ ಒಂಥರ ತಲೆ ಸುತ್ತು ಬರ್ತಾಯಿತ್ತು. ಅಷ್ಟೂ ಒಂಥರ ಹಿಂಸೆ ಅನ್ನಿಸ್ತಾ ಇತ್ತು, ಏನೋ ಒಂಥರ ಭಯ ಫೀಲ್ ಆಗ್ತಾಯಿತ್ತು. ನಾನು ಅನ್ಕೊತಿದ್ದೆ ಮೇ ಬಿ ಅಲ್ಲೇನಾದರೂ ಸ್ಟೇ ಆಗೋರು ನೈಟ್ ನಿದ್ದೆ ಮಾಡ್ತಾರೋ ಇಲ್ವೋ ಅಂತ. ಅಷ್ಟು ಆ ಸೌಂಡ್ ಕೇಳ್ತಾ ಇದ್ರೆ ಒಂಥರ ನೆಗೆಟಿವ್ ಥಾಟ್ಸೇ ಬರೋ ಹಾಗೆ ಅನ್ನಿಸ್ತಾ ಇತ್ತು. ಸೊ ನಾವು ಆಟ ಆಡ್ತಿದ್ದಿದ್ದು ಮಿಡಲ್ ರೇಂಜಲ್ಲಿ, ಬಟ್ ಈಗ ಅಲೆ ಬರ್ತಿರೋದು ಆಲ್ಮೋಸ್ಟ್ ನಾವು ಶಾಪೆಲ್ಲ ನೋಡಿದ್ವಲ್ಲ, ಅದ್ರ ಹತ್ರ ತನಕನೂ ಕೂಡ ಬರ್ತಾಯಿತ್ತು. ಇನ್ನು ಬೀಚ್ ಪಕ್ಕದಲ್ಲೇ ಮುರುಡೇಶ್ವರದ್ದು ದೇವಸ್ಥಾನ ಇದ್ದಿದ್ದು. ಸೊ ಅದ್ರ ಪಕ್ಕನೇ ಮುರುಡೇಶ್ವರ ಸ್ಟ್ಯಾಚು ಅಂದರೆ ಶಿವಂದು ಸ್ಟ್ಯಾಚು ಕೂಡ ಇತ್ತು. ಪಕ್ ನಿಯರೆಸ್ಟೇ ಒಂದು ಹತ್ತು ನಿಮಿಷ ಆಗುತ್ತೆ ಅನಿಸುತ್ತೆ. ಬಟ್ ಸ್ಟೆಪ್ಸ್ ಇದೆ ಅದಕ್ಕೆ. ನಾವು ಅಂದ್ಕೊಂಡ್ವಿ ನೈಟು ಗೋಪುರದ ಹತ್ರನೂ ಕೂಡ ತುಂಬಾ ಫ್ರೀ ಇತ್ತು. ಬೆಳಿಗ್ಗೆ ಎಷ್ಟು ರಶ್ ಇರುತ್ತೋ ಗೊತ್ತಿಲ್ಲ, ಬಟ್ ಇಲ್ಲೂ ಅದೇ ರೀತಿ ರಶ್ ಇತ್ತು ಅಂತಂದರೆ ಹೆಚ್ಚು ನೋಡ್ಲಿಕ್ಕೆ ಆಗಲ್ಲ, ಟೈಮು ಕೂಡ ಇರುತ್ತೋ ಇರೋಲ್ವೋ. ಹಾಗಾಗಿ ನೈಟು ಲೈಟಿಂಗ್ಸ್ಗೆಲ್ಲ ಹಾಕಿರೋದ್ರಿಂದ ಹೋಗಿ ಬರೋಣ ಅಂತ ಹೇಳಿ ಇಲ್ಲಿಗೂ ಕೂಡ ಬಂದ್ವಿ. ಬಟ್ ತುಂಬ ಅಂದರೆ ತುಂಬಾ ಸ್ಟೆಪ್ಸ್ ಇತ್ತು. ಬಟ್ ಹೋಗ್ತಾ ಹೋಗ್ತಾ ತುಂಬಾ ಸ್ಟೆಪ್ಸ್ ಅನಿಸ್ಬಿಡ್ತು. ಸೊ ಇನ್ನೂ ಎಷ್ಟು ಸ್ಟೆಪ್ಸ್ ಇದೆಯೋ ಗೊತ್ತಿಲ್ಲ. ಜೊತೆಗೆ ಅಲ್ಲೂ ಕೂಡ ಹೆಚ್ಚು ಕ್ರೌಡ್ ಇರಲಿಲ್ಲ. ಹಾಗಾಗಿ ಏನಾದರೂ ಅಲ್ಲೇನಾದ್ರು ಕ್ಲೋಸ್ ಮಾಡಿಬಿಟ್ಟಿದ್ರೆ ಅಷ್ಟು ದೂರ ಹತ್ತಿ ವೇಸ್ಟ್ ಆಗುತ್ತೋ ಏನೋ ಅಂತ. ಬಟ್ ಅಲ್ಲಿ ಕೆಲವ್ರು ಹೇಳ್ತಾ ಇದ್ದಿದ್ದೇನು ಅಂದರೆ, ಈ ಮುರುಡೇಶ್ವರ ಮೂರು ಕಡೆ ಬೀಚ್ ಇರೋದ್ರಿಂದ, ಅಂದರೆ ಸಮುದ್ರ ಕವರ್ ಆಗಿರೋದ್ರಿಂದ ಅಲ್ಲಿ ಮೇಲ್ಗಡೆ ಹೋದರೂ ಚೆನ್ನಾಗಿರುತ್ತೆ ಅಂತ. ಬಟ್ ಇಲ್ಲಿ ಕೆಳಗಡೆನೆ ಅಲೆ ಸೌಂಡೇ ಕೇಳೋಕ್ಕಾಗ್ತಿರ್ಲಿಲ್ಲ, ಒಂಥರ ಅನ್ನಿಸ್ತಾ ಇತ್ತು. ಹಾಗಾಗಿ ಮೇಲ್ಗಡೆ ಹೋದ್ರೂ ಬೇಡ, ಬೆಳಿಗ್ಗೆ ಟೈಮನ್ನೇ ನೋಡ್ಬೋದಲ್ಲ, ವ್ಯೂ ಕೂಡ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿ ವಾಪಸ್ ಆದ್ವಿ. ಆ್ಯಂಡ್ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ನಿಮ್ಗೆಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you, thanks for watching.